ನನ್ನ ಹೃದಯ ಬಾಂಧವರೇ, ಇವತ್ತೆಲ್ಲ ಹೋಗ್ತಿದೀವಪ್ಪ ಅಂದ್ರೆ ದಂಡಿಗೆ ಕಲ್ಲು ಅಂತ ಒಂದು ದೇವಸ್ಥಾನ ಇದೆ. ನಮ್ಮೂರಿಂದ ಒಂದು 5 ಕಿಲೋಮೀಟರ್ ಬರುತ್ತೆ. ಅಲ್ಲಿ ಹೋಗ್ತಾ ಇದೀವಿ. ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನ ಹೇಗಿದೆ, ಯಾವ ಥರ ಕಟ್ಟಿದ್ದಾರೆ, ಹೇಗಿತ್ತು ಅಂತ ಪ್ರತಿಯೊಂದು ವಿಡಿಯೋ ಮಾಡೋಣ. ನಾನೇ ಏನು ಸುಮಾರು ದಿನ ಆಗ್ಬಿಡ್ತು, ಒಂದು 6-7 ವರ್ಷಕ್ಕೆ ಮುಂಚೆ ಹೋಗಿದ್ದು. ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಕ್ ಆಗ್ತಿರ್ಲಿಲ್ಲ. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಹೇಗಿದೆ ಈಗಿನ ಪರಿಸ್ಥಿತಿ, ಯಾವ ಥರ ಇದೆ ಎಲ್ಲ ವಿಡಿಯೋ ಮಾಡೋಣ, ನೋಡೋಣ, ಎಂಜಾಯ್ ಮಾಡ್ಕೊಂಡ್ ಬರೋಣ. ಬನ್ನಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಫ್ರೆಂಡ್ಸ್, ಈ ಬೈಪಾಸ್ ರೋಡ್ ಇದೆಯಲ್ಲ, ಕಡೂರಿಂದ ಒಟ್ಟು ದೇವಸ್ಥಾನಕ್ಕೆ 8 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಹೋಗ್ತಾ ಇದೀವಿ, ನೋಡೋಣ. ನೋಡ್ರಿ ಫ್ರೆಂಡ್ಸ್, ಬೈಪಾಸ್ ಇದು. ಆ ಕಡೆ ಎಲ್ಲ ಹೋಗ್ಬೇಕಾಯ್ತು, ಇವರು ಗೊತ್ತಾಗ್ಲಿಲ್ಲ, ಕನ್ಫ್ಯೂಷನ್ ಆಗಿ ಬಂದಾರೆ ನಮ್ಮ ಅಣ್ಣವರು.
ಸೊ ಆ ಕಡೆ ಸರ್ವಿಸ್ ರೋಡಲ್ಲಿ ಹೋಗ್ಬೇಕಾಯ್ತು, ನಾವು ಈ ಕಡೆ ಸರ್ವಿಸ್ ರೋಡಲ್ಲಿ ಹೋಗ್ತಿದ್ವಿ. ಮೇಲ್ಗಡೆ ಬ್ರಿಡ್ಜ್ ಇದೆಯಲ್ಲ, ಅಲ್ಲಿ ಆರ್ಚ್ ಹಾಕಿದ್ದಾರೆ. ಕಡೂರಿಂದ ಬಂದರೆ ಸಿಗುತ್ತೆ.
ಹೋಗ್ತಿದೀವಿ ಅಲ್ಲಿಗೆ. ಅಲ್ಲೊಂದು ಬೋರ್ಡ್ ಕಾಣ್ತಿದೆ ಫ್ರೆಂಡ್ಸ್ ಮೇಲೆ, ನೋಡೋಣ. ಈ ಬೈಪಾಸ್ ಬಂದು ಬೆಂಗಳೂರು, ಮೈಸೂರು, ಈ ಕಡೆ ಶಿವಮೊಗ್ಗ, ಹುಬ್ಬಳ್ಳಿ, ಇನ್ನು ನ್ಯಾಷನಲ್ ಹೈವೇ ಶಿವಮೊಗ್ಗ ತನಕ ರೆಡಿ ಆಗ್ತಾ ಇದೆ ಇನ್ನು. ಇಲ್ಲಿಂದ ಏನು ಒಂದು 3 ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ಬೋರ್ಡ್ ಕಾಣ್ತಿದೆಯಲ್ಲ ನೋಡಿ, ಅಲ್ಲಿ ಅದೇ ಬೋರ್ಡು ಅಲ್ಲಿದೆ.
ಫ್ರೆಂಡ್ಸ್, ಇಲ್ಲಿ ಎರಡು ವಿಶೇಷ ಇದೆ. ಏನಪ್ಪ ಅಂದರೆ ಕುವೆಂಪು ಯೂನಿವರ್ಸಿಟಿ MA college ಮತ್ತು ಇನ್ನೊಂದು ಪೊಲೀಸ್ ಟ್ರೈನಿಂಗ್ ಸ್ಕೂಲ್, ಎರಡು ಇದೆ. ಈಗ ಅಲ್ಲಿದೆ ನೋಡ್ರಿ ಆರ್ಚ್, ಆ ಬೋರ್ಡು ಹಾಕಿದ್ದಾರೆ, ಶ್ರೀ ದಂಡಿಗೆ ಕಲ್ಲು ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಸುಸ್ವಾಗತ. ಇಲ್ಲಿಂದ 3 ಕಿಲೋಮೀಟರ್. ಫ್ರೆಂಡ್ಸ್, ನಮ್ಮ 0 ಲೈಫ್ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಹಾಗೂ ಕೊನೆವರೆಗೂ ವಿಡಿಯೋ ನೋಡಿ, ಮನ್ಸಾರ ಇಷ್ಟ ಆದರೆ ಲೈಕ್ ಮಾಡಿ.
ಏನೋ ರೋಡ್ ಕ್ಲೋಸ್ಡ್ ಅಂತ ಹಾಕಿದ್ದಾರೆ. ಈ ಕಡೆ ಬಂದು ಅಲ್ಲಿದೆ ನೋಡಿ ದೇವಸ್ಥಾನ.
ಫ್ರೆಂಡ್ಸ್, ಇಲ್ಲಿ ಸಿಮೆಂಟ್ ರೋಡ್ ಹಾಕಿದ್ದಾರೆ. ಈ ರೋಡಿಂದ ಡಾಂಬರ್ ರೋಡಿಂದ ಅಟ್ಯಾಚ್ ಆಗಿದೆ ದೇವಸ್ಥಾನ ತನಕನೂ. ಚೆನ್ನಾಗಿ ರೋಡ್ ಮಾಡಿದ್ದಾರೆ, ಆರಾಮಾಗಿ ಬರ್ಬೋದು. ಯಾವ ಟ್ರಾಫಿಕ್ಕು ಇಲ್ಲ. ಅಲ್ಲಿ ಸೈಡ್ ಇನ್ನೇನು ಟ್ರಾಫಿಕ್ ಇರುತ್ತಾ? ನೀವು ಫ್ಯಾಮಿಲಿ ಜೊತೆ ಬಂದು ವಿಡಿಯೋ ನೋಡಿ ಕೊನೆ ತನಕ.
ಇನ್ನು ಈಗ ದೇವಸ್ಥಾನ ಕಟ್ತಿದಾರ, ಆ ಬಂಡೆ ಮೇಲೆ ಕಟ್ತಿದಾರೆ ಫ್ರೆಂಡ್ಸ್.
ಎಷ್ಟೆಷ್ಟೋ ಟೈಮ್ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಒಂದು 5 ನಿಮಿಷ ಕೊಟ್ಟು ನೋಡಿ, ನಿಮಗೆ ಇಷ್ಟ ಆದರೆ ಪೂರ್ತಿನೂ ನೋಡಿ, ಇಷ್ಟ ಆಗಲಿಲ್ಲ ಅಂದರೆ ಅರ್ಧಕ್ಕೆ ಹೋಗಿ.
ನೋಡಿ ಎಷ್ಟು ಅದ್ಭುತವಾಗಿದೆ ಅಲ್ಲ. ಇನ್ನ ಹತ್ರ ಹೋಗ್ಬೇಕು, ಹೋಗ್ಬೇಕು.
ಆದರೆ ಒಳ್ಳೆ ವಿಷಯ ಇದರಲ್ಲೂ ಇರುತ್ತೆ, ತಿಳ್ಕೊಬೋದು. ನೋಡಿ ಇದೇ ಫ್ರೆಂಡ್ಸ್, ಇದು ಬಂದು ಆಂಜನೇಯ ಸ್ವಾಮಿ ಗುಂಡು ಅಂತಾರೆ.
ಇನ್ನೊಂದು
ನೋಡ್ರಿ ಹೇಗಿದೆ ಅಲ್ವಾ ದೇವಸ್ಥಾನ. ಹೋಗೋಣ ಬನ್ನಿ, ಅಲ್ಲಿಗೆ ಹೋಗ್ಬಿಟ್ಟು ಪೂರ್ತಿ ಸುತ್ತಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಮನೆಗೆ ಹೋಗೋಣ. ನಾನು ಇದೇ ಮೂರನೇ ಸತಿ ನೆನಪು ಬರ್ತಿರೋದು. ತುಂಬ ಚಿಕ್ಕ ವಯಸ್ಸಲ್ಲಿ ಬರ್ತಿದ್ದು, ಅವಾಗ ಅವಾಗ ಮರ್ತೋಗ್ಬಿಟ್ಟಿದೆ. ಸಖತ್ತಾಗಿದೆ ನೋಡಿ, ಚೆನ್ನಾಗಿದೆ. ಅಲ್ಲೇ ಇಲ್ಲಿ ಅಂಗಡಿ ಪಂಗಡಿ ಏನು ಸಿಗಲ್ಲ. ಅಲ್ಲಿ 3 ಕಿಲೋಮೀಟರ್ ಅಂತ ಬೋರ್ಡ್ ಹಾಕಿತ್ತಲ್ಲ, ಅಲ್ಲೇ ಟೀ ಕಾಫಿ ಕುಡ್ಕೊಂಡು ಮತ್ತೇನಾರ ನೀವು ದರ್ಶನ ಮಾಡ್ಕೊಂಡು ಹೋಗ್ಬೇಕಾರೆ ಪಕ್ಕದಲ್ಲಿ ಒಂದು ಸಣ್ಣದು ಹೋಟ್ಲಿದೆ, ಅಲ್ಲೇ ಯೂನಿವರ್ಸಿಟಿ ಅಂತೀವಲ್ಲ, ಪೊಲೀಸ್ ಕ್ವಾರ್ಟರ್ಸ್ ಟ್ರೈನಿಂಗ್ ಸ್ಕೂಲ್ ಅಲ್ಲಿ. ಫ್ರೆಂಡ್ಸ್ ನೋಡಿ, ಬರೀ ಬಂಡೆ, ಬಂಡೆ ಮೇಲೆ ಗುಂಡು ನಿಂತಿದೆ, ಬಿರುಕು ಬಿಟ್ಟಿದೆ ನೋಡಿ ಫ್ರೆಂಡ್ಸ್ ಅಲ್ವಾ, ಹೇಗಿದೆ ನೋಡಿ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ಬಿರುಕು ಬಿಟ್ಟಿದೆ
ತುದಿ ಹಂಗೆ ಅಂಟ್ಕೊಂಡ ಅಯಸ್ಕಾಂತ ಅಂಟ್ಕೊಂಡಂಗೆ ಅಂಟ್ಕೊಂಡಿದ್ದೆ.
ಯಾವ
ಇದು ದೇವ್ರ ಪವಾಡ ಶಕ್ತಿನೇ, ಏನು ನಂಬಕ್ ಆಗ್ತಿಲ್ಲ, ಆಶ್ಚರ್ಯ ಆಗ್ತಿದೆ ನನಗಂತೂ.
ಯಾವ ಬಂಡೆ
ಈಗ ಬಂದು ಇಷ್ಟ ತನಕ ಆಂಜನೇಯ ಸ್ವಾಮಿ ದೇವ್ರ ಗುಂಡು ಗಂಟೆ ಅಲ್ಲಿ ಹೊಡೆದು ನಮಸ್ಕಾರ ಮಾಡಿ ಒಳ್ಳೇದ್ ಬಯಸು ಅಂತ ಹೇಳ್ಬಿಟ್ಟು ಬೇಡ್ಕಂಡೆ. ಹಾಗೂ ಇಲ್ಲಿರೋದು ನಂಬಕ್ಕೆ ಆಗ್ತಿಲ್ಲ.
ವಿಡಿಯೋ ಮಾಡ್ತೀಯ ನೋಡು, ಇಲ್ಲಿದೆ ನೋಡಿ ಫ್ರೆಂಡ್ಸ್, ವಿಡಿಯೋ
ಆ ಕಡೆ ಈ ಕಡೆ ಈ ಗುಂಡುಗಳು ತುದಿಯಲ್ಲಿ ಒಂದೊಂದು ಸಣ್ಣ ಕಲ್ಲಿಂದ ನಿಂತ್ಕೊಂಡಿದೆ. ಆಶ್ಚರ್ಯ ಆಗ್ತಿದೆ ಫ್ರೆಂಡ್ಸ್ ನನಗಂತೂ ಸತ್ವಾಗ್ಲುವೆ. ದೇವರು ಇದೆ ಅಂತ ನಮ್ಮ ಮನ್ಸಲ್ಲಿ ತಿಳ್ಕೊಂಡ್ರೆ ಇದೆ ಅಂತ, ಇಲ್ಲ ಅಂತ ತಿಳ್ಕೊಂಡ್ರೆ ಇಲ್ಲ ಅಂತ. ಫ್ರೆಂಡ್ಸ್, ಈ ದೇವಸ್ಥಾನದ ಗುಂಡು ಬಂಡೆ ಇದೆಯಲ್ಲ, ಇದ್ರ ಮೇಲ್ಗಡೆ ದೇವ್ರ ಗೋಪುರ ಕಟ್ತಿದ್ದಾರೆ.
ಕಟ್ತಿದಾರೆ ದೇವಸ್ಥಾನ
ಇನ್ನೂ ರೆಡಿ ಆಗಿಲ್ಲ, ಈಗ ಸ್ಟಾರ್ಟ್ ಮಾಡಿದಾರೇನೋ, ಕಟ್ತಾರೆ. ಈ ವರ್ಷದೊಳಗೆ ಕಟ್ಟಿ ಮುಗಿಸ್ಬೋದು.
ನೋಡಿ ಫ್ರೆಂಡ್ಸ್, ಎಷ್ಟು ಉದ್ದ ಇದೆ,
2025 ಪೂರ್ತಿ ಮುಗಿಯೋತ್ತಿಗೆ ಅಲ್ಲೇ ಕಟ್ಟಿ ದೇವಸ್ಥಾನ ಓಪನ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ ತಿಳಿದಿದ್ದೀನಿ. ಆದರೆ ಇಲ್ಲೇ ಕೇಳಬೇಕು ಏನಂತ, 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು ಒಂದೊಂದು ದೇವಸ್ಥಾನ ಕಟ್ಟೋತ್ತಿಗೆ. ಅಂದರೆ ಅದು ದೇವ್ರ ಶಕ್ತಿ ಮೇಲೆ ಹೋಗುತ್ತೆ, ನಂಬಕ್ಕೆ ಆಗಲ್ಲ. ಆ ದೇವ್ರು ಹೇಗೆ ಶಕ್ತಿ ಕೊಟ್ಟು ಬೇಗ ಕಟ್ಟಬೇಕಂತ ದೇವ್ರ ಮನ್ಸು ಮಾಡಿದ್ರೆ ಕಟ್ಟಿಸ್ಬೋದು.
ಸಿಕ್ಕಾಪಟ್ಟೆ ಉದ್ದ ಇದೆ,
ನಮಗಿಂತ ದೇವ್ರ ಮನಸ್ಸೇ ಮುಖ್ಯ, ದೇವರು ನಂಬಿಕೆ ನಮ್ಮಲ್ಲಿ ಇರ್ಬೇಕು ಅತಿಯಾಗಿ.
ಯಾವ ಗ್ರಿಪ್ ಇಲ್ಲ ನೋಡಿ.
ಫ್ರೆಂಡ್ಸ್, ಅನ್ನೋರು ನೋಡಿದ್ರೆ ಹೆಂಗ್ ನಿಂತ್ಕೊಂಡಿದ್ದಾರೆ ದೇವ್ರ ಗುಂಡ್ ಕೆಳಗಡೆ, ಅದು ಬಿರುಕು ಬಿಟ್ಟಿದೆ. ಆ ದೇವ್ರ ಶಕ್ತಿ ಮುಂದೆ ಯಾವುದೂ ಇಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಆ ತುದಿ ಬಿರುಕು ಬಿಟ್ಟಿದ್ಯಾ, ಅದ್ರ ಕೆಳಗಡೆ ಎಷ್ಟು ಉದ್ದ ಗ್ಯಾಪ್ ಇದೆ ಅಂತ. ಈಗ ತೂಕ ಬಿಟ್ಟು ಜಾಸ್ತಿ ಆದಾಗ ತೂಕ ಎದ್ದು ಬಿಡುತ್ತಲ್ಲ, ಆದ್ರೆ ದೇವ್ರ ಶಕ್ತಿಗೆ ನೋಡಿ ಇಲ್ಲೊಂದು ದೇವ್ರಿದೆ. ಇಲ್ಲಿ ಕೆಂಚರಾಯ ದೇವ್ರ ಏನೋ ಅಂತಾರೆ, ಆ ದೇವರು ಇದೆ ಇಲ್ಲಿ, ಅದ್ಭುತವಾಗಿದೆ. ಕೆಂಚರಾಯ, ಭೂತರಾಯ, ಕಾಳಭೈರವ, ಇನ್ನು ನಾನಾ ರೀತಿ ಎಲ್ಲ ದೇವರು ಒಂದೇ ಫ್ರೆಂಡ್ಸ್. ಬೇರೆ ಬೇರೆ ಅನ್ನೋದು ಹಲವು ನಾಮ, ಎಲ್ಲ ದೇವರು ಒಂದೇ ಫ್ರೆಂಡ್ಸ್. ಎಲ್ಲ ಧರ್ಮ ಎಲ್ಲ ದೇವರು ಒಂದೇ, ಆದ್ರೆ ನಮ್ಮ ಹೊಂದಾಣಿಕೆ ನಮ್ಮ ಮನ್ಸಲ್ಲಿರ್ಬೇಕು, ಎಲ್ಲ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಒಳಗಡೆ ಹೋಗ್ತಾ ಇದ್ದೀನಿ, ಇಲ್ಲಿ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂತೀನಿ.
ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ.
ನನ್ನ ಬಳಗಾಲಿಟ್ಟು ಹೋಗ್ತಾ ಇದ್ದೀನಿ.
ದೇವಸ್ಥಾನ ಇನ್ನು ಈಗ ಕಟ್ತಿದ್ದಾರೆ, ಮೇಲ್ಗಡೆ ಎಲ್ಲ ಕಲ್ಲಾಕಿದ್ದಾರೆ. ಎಷ್ಟು ಅದ್ಭುತ ಆಗಿದೆ, ಚೆನ್ನಾಗಿದೆ. ಕಟ್ಟಿದ ಮೇಲೆ ಇನ್ನೂ ಸೂಪರ್ ಆಗಿ ಕಾಣುತ್ತೆ. ನೀವು ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ ಆರಾಮಾಗಿ, ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ ಆಯ್ತು. ಕಟ್ಟಿದ ಮೇಲೆ ಇನ್ನೂ ಸೂಪರ್ ಆಗಿರುತ್ತೆ ನೋಡಿ. ಅದು ಆ ದೊಡ್ಡ ಗುಂಡಿತ್ತಲ್ಲ ಆ ಕಡೆ ಬಂಡೆ ಥರ, ಅದ್ರ ಕೆಳಗಡೆ ದೇವರು ಸ್ಥಾಪನೆ ಆಗಿದೆ. ಅಷ್ಟು ಅದ್ಭುತವಾಗಿ ಸೂಪರ್ ಆಗಿದೆ. ಯಾರು ಪವಾಡ ಶಕ್ತಿನೇ ಇದು ಅಲ್ವಾ. ಇನ್ನು ಕಟ್ಟಿ ದೇವಸ್ಥಾನ ಕಟ್ಟಿದ ಮೇಲೆ ಇನ್ನೂ ಸೂಪರ್ ಸಖತ್ತಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಯಾವ ಗ್ರಿಪ್ಪಲ್ಲಿದೆ ಅಂತ ಉಲ್ಡಿಕೆ ಅಂತಂದ್ರೆ ಅದ್ರಲ್ಲಿ ದೇವಸ್ಥಾನ ಕಟ್ಟಿದೆ, ಎಲ್ಲ ದೇವ್ರ ಪವಾಡನೆ ನೋಡ್ರಿ. ಸಣ್ಣ ಕಲ್ಲು ಗ್ರಿಪ್ಪಲ್ಲಿದೆ ಅಲ್ಲ. ಆಯ್ತಾ ಫ್ರೆಂಡ್ಸ್, ಈ ಕಡೆ ನೋಡಿ ತುದಿಯಲ್ಲಿ ಬಿರುಕು ಬಿಟ್ಟಿದೆ ನೋಡಿ ಫ್ರೆಂಡ್ಸ್, ಬಿರುಕು ಬಿಟ್ಟಿದೆ. ಇದು ಎಲ್ಲಾರ ಒಂದ್ಸತಿ ಏನೋ ಇದು ಕೆಳಗಡೆ ಬಿದ್ದು ಮತ್ತೆ ಅಂಟ್ಕೊಂಡಿತ್ತು, ಆಂಜನೇಯ ಸ್ವಾಮಿ ಏನೋ ಅನ್ಸಿರಂದ್ರು.
ಫ್ರೆಂಡ್ಸ್, ನಾವು ತಿಳಿದಿದ್ದ ಮಟ್ಟಿಗೆ ಯಾವುದೇ ವಸ್ತುಗಾಗಲಿ ಗ್ರಿಪ್ ಇದ್ರೇ ಅದು ನಿಂತ್ಕೊಳಕ್ಕಾಗಲಿ ಕುತ್ಕೊಳಕ್ಕಾಗಲಿ. ಈಗ ಚೇರೇ ಆಗಲಿ ಫ್ರೆಂಡ್ಸ್, ನಾಲ್ಕು ಕಾಲಿಲ್ಲ ಅಂದರೆ ಅದು ಕುತ್ಕೊಳಕ್ಕಾಗಲ್ಲ, ಪಡ್ಕೊಳಂಗೆ ಕೆಳಗಡೆ ಬಿದ್ದು ಹೋಗ್ತೀವಿ. ಹಾಗೆ ಈ ದೇವ್ರ ಗುಂಡು ಪವಾಡ ಅಲ್ವಾ, ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ ನನಗಂತೂ, ಸತ್ಯವಾಗ್ಲೂ ಹೇಳ್ತೀನಿ.
ಇಲ್ಲೊಂದು ಗುಂಡಿದೆ
ಇದು ಈಗಿನ ಕಲಿಯುಗದಲ್ಲಿ ಯಾರ ಮನಸ್ಸಿಗೆ ಇದೆಯೋ ಇಲ್ವೋ, ನನ್ನ ಮನಸ್ಸಿಗೆ ಇದೆ. ನೋಡಿ ಫ್ರೆಂಡ್ಸ್, ಈಗ ಯಾವ ಗ್ರಿಪ್ಪಿದ ಮೇಲೆ ಗೋಪುರ ಕಟ್ತಿದಾರಂತ ನೋಡ್ರಿ. ಕೆಳಗಡೆ ಅಲ್ಲೊಂದು ಗುಂಡು ಇಟ್ಕೊಂಡಿದೆ, ಈ ಕಡೆ ಆ ಕಡೆ ತುದಿಗೆ ಯಾವುದೂ ಇಲ್ಲ. ಕೆಳಗಡೆ ಒಂದು ಬಂಡೆ ಮೇಲಿದೆ, ಆ ಕಡೆ ತುದಿಗೆ ಒಂದು ಗ್ರಿಪ್ಪಿಗೆ ಒಂದು ಕಲ್ಲು ಇಟ್ಕೊಂಡಿದೆ.
ಹೇಗಿದೆ ನೋಡಿ ಫ್ರೆಂಡ್ಸ್, ಗುಂಡು ಮೇಲೆ ಕುತ್ಕೊಂಡಿರೋದು ದೇವರನ್ನ ಬಂಡೆ ಅಂತಾನೆ ಹೇಳ್ಬೋದು.
ಅಲ್ವಾ, ಆಶ್ಚರ್ಯ ಅಲ್ಲ ಫ್ರೆಂಡ್ಸ್ ಇದು ನಿಜವಾಗ್ಲೂ ಫ್ರೆಂಡ್ಸ್.
ಅಷ್ಟು ಆಶ್ಚರ್ಯ, ನಂಬೋದಕ್ಕೆ ಆಗ್ತಿಲ್ಲ.
ಯಾವ ಥರ ಗ್ರಾಫಿಕ್ಸು ವೀಡಿಯೋನೋ ಯಾವುದೋ ವೀಡಿಯೋ ಮಾಡ್ತಿಲ್ಲ, ಲೈವಾಗಿ ಬಂದು ತೋರಿಸ್ತಾ ಇದ್ದೀನಿ.
ಏನು ಎಲ್ಲ ದೇವ್ರ ಶಕ್ತಿ ಪವಾಡನೇ.
ನೀವು ಬಂದು ಮಿಸ್ ಮಾಡ್ದಂಗೆ ಫ್ಯಾಮಿಲಿ ಜೊತೆ ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ.
ಕಡೆ ಒಂದು ಕೆರೆ ಇದೆ ಸಣ್ಣದು ಕುಳ.
ಇನ್ನೂ ದೇವಸ್ಥಾನ ಕಟ್ಟಿದ ಮೇಲೆ ಆವಾಗಲೂ ಬರ್ರಿ, ಇವಾಗಲೂ ಬರ್ರಿ, ನಿಮ್ಮ ಮನಸ್ಸು ಎಲ್ಲದು ಒಳ್ಳೆಯದೇ ಆಗುತ್ತೆ.
ಪಕ್ಷಿಗಳು ಈಜಾಡ್ತಿದ್ದಾವೆ,
ಫ್ರೀ ಕೊಟ್ಟು ಇಂಥ ದೇವಸ್ಥಾನಗಳು ಎಲ್ಲೇ ಇದ್ದರೂ ಹೋಗಿ ಮತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್.
ಪಕ್ಷಿಗಳು ಈಜಾಡ್ತಿದ್ದಾವೆ ನೋಡಿ ಫ್ರೆಂಡ್ಸ್. ಇದೆಲ್ಲ
ನಮಗೂ ಈ ಥರ ದೇವಸ್ಥಾನ ಎಲ್ಲರಿದ್ದರೆ ನಾವು ಆ ಕಡೆ ಸೈಡ್ ಬಂದಾಗ ಆ ದೇವ್ರ ದರ್ಶನ ಮಾಡ್ಕೊಂಡು ವೀಡಿಯೋ ತೆಗೆದು ಎಲ್ಲರಿಗೂ ತಿಳಿಸ್ತೀವಿ. ಕೆಲವು ಕಡೆ ಒಳಗಡೆ ದೇವ್ರ ವಿಗ್ರಹ ವೀಡಿಯೋ ತೆಗಿಯೋಕ್ಕೆ ಬಿಡಲ್ಲ, ಫೋಟೋ ತೆಗಿಯೋಕ್ಕೆ ಬಿಡಲ್ಲ ಫ್ರೆಂಡ್ಸ್.
ಎಲ್ಲ
ನೀವು ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿದ ತಕ್ಷಣ ನಾವು ಆ ಕಡೆ ಸೈಡ್ ಯಾವ ಥರ ಟೂರ್ ಗೀರ್ ಬಂದಾಗ ಇಲ್ಲ ಯಾವ್ದಾದ್ರು ಫಂಕ್ಷನ್ ಇದ್ದರೂ ನಾವು ಆ ಕಡೆ ಸೈಡ್ ಬಂದಾಗ ಅದನ್ನು ವೀಡಿಯೋ ಮಾಡ್ಕೊಂಡು ಮಿಸ್ ಮಾಡ್ದಂಗೆ ಎಲ್ಲರಿಗೂ ತಿಳಿಸ್ತೀವಿ. ಇದೇ ಫ್ರೆಂಡ್ಸ್ ನಮ್ಮ ರಂಗನಾಥ ಸ್ವಾಮಿ ದಂಡಿಗೆ ಕಲ್ಲು ಅಂತ ಎಷ್ಟು ಉದ್ದ ಇದೆ. ಅದ್ರ ಮೇಲೆ ಗೋಪುರನೂ ಕಟ್ತಿದ್ದಾರೆ, ಒಳಗಡೆ ದೇವರು ಗುಂಡು, ಕೆಳಗಡೆ ದೇವ್ರ ವಿಗ್ರಹನೂ ಇದೆ. ಈ ಕಡೆ ಆಂಜನೇಯ ಸ್ವಾಮಿ ಗುಂಡು. ಇಲ್ಲಿ ನೋಡ್ರಿ, ಯಾವ ಗ್ರಿಪ್ಪು ಇಲ್ಲ.
ಉರುಳಿದ್ರೆ ಮುಗೀತು ಆಂಜನೇಯ ಸ್ವಾಮಿ.
ಉಲ್ಟಿಕಂತಂದರೆ ಹೋಗುತ್ತೆ, ಎಲ್ಲೋಗುತ್ತೆ ಗೊತ್ತಿಲ್ಲ, ಕೆರೆ ಒಳಗೆ ಹೋಗುತ್ತೇನೋ. ಎಷ್ಟು ಅದ್ಭುತವಾಗಿ ದೇವ್ರ ಶಕ್ತಿಯಿಂದ ಇಲ್ಲಿ ದೇವರ ಸ್ಥಾಪನೆ ಆಗಿದೆ ಅಂದರೆ ನಾವು ಖುಷಿ ಪಡಬೇಕು. ನಮ್ಮ ದೇವಸ್ಥಾನಗಳು ಬೆಳೆಸೋಣ, ನಮ್ಮ ದೇವರು ನಾವೆಲ್ಲರೂ ಒಂದೇ, ಎಲ್ಲ ಧರ್ಮನೂ ಒಂದೇ, ಯಾವ ಜಾತಿ ಭೇದ ಧರ್ಮ ಯಾವುದೂ ಇಲ್ಲ, ಎಲ್ಲ ಒಂದೇ ಫ್ರೆಂಡ್ಸ್. ಎಲ್ಲ ದೇವರು ಒಬ್ಬನೇ ಅಲೋ ನಮ್ಮ. ಇಲ್ಲಿ ನೋಡ್ರಿ ಜೇನುಗೂಡು ಕಟ್ಟಿದೆ,
ಕಾಣ್ತಿದ್ಯಾ?
ಅಲ್ಲಿ ಹೆಜ್ಜೇನು ಗೂಡು ಕಟ್ಟಿದೆ. ಕೆಡಿಸಿದ್ದು ನಮ್ಮನ್ನ ಹಿಗ್ಗಮುಗ್ಗ ಕಡಿಯುತ್ತೆ. ಅದ್ರ ಪಾಡಿಗೆ ಅದಿರುತ್ತೆ, ನಾವು ನಮ್ಮ ಪಾಡಿಗೆ ನಾವು ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗೋಣ. ದರ್ಶನ ಮಾಡಿದೆ, ತುಂಬ ಖುಷಿ ಆಯಿತು. ನೀವು ಮಿಸ್ ಮಾಡ್ದಂಗೆ ಬನ್ನಿ.
ಫ್ರೆಂಡ್ಸ್ ನೋಡಿ, ದೇವರು ಎಷ್ಟು ಪವಾಡದಿಂದ ಮುಂದೆ ಯಾವ ಗ್ರಿಪ್ ಇಲ್ಲ ಹಾಗೆ ನಿಂತ್ಕೊಂಡಿದೆ. ಬಿರುಕು ಬಿಟ್ಟಿದ್ರು ದೇವ್ರ ಶಕ್ತಿಯಿಂದ ಇದೆ, ಏನೂ ಆಗಲ್ಲ, ಎಲ್ಲ ದೇವ್ರ ಕೈಗೆ ಸೇರಿದ್ದು. ಫ್ರೆಂಡ್ಸ್, ನಿಮ್ಮ ಕೈಯೆಲ್ಲ ಆದಷ್ಟು ಒಳ್ಳೇದು ಮಾಡಿ, ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೆಟ್ಟದ್ದು ಬಯಸಬೇಡಿ, ನಿಮಗೆ ಒಳ್ಳೇದು ಮಾಡುತ್ತೆ, ಒಳ್ಳೇದು ಬಯಸ್ರಿ.
ಈ ಕಡೆ ಜೋಕಾಲಿ, ಮಕ್ಳು ಆಟ ಆಡೋದು ಜಾರ್ಗುಬೆ ಚೆನ್ನಾಗಿದೆ.
ಪಾರ್ಕ್
ಎಲ್ಲ ದೇವಸ್ಥಾನ ಕಟ್ಟಿದ್ಮೇಲೆ ಎಲ್ಲ ರೆಡಿ ಮಾಡ್ತಾರೆ.
ಫ್ರೆಂಡ್ಸ್, ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರ್ರಿ. ಮತ್ತೆ ಹೆಚ್ಚು ಸಪೋರ್ಟ್ ಮಾಡಿ. ಏನೇ ಸಣ್ಣ ಪುಟ್ಟ ತಪ್ಪಾದ್ರೆ ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ. ಮಿಸ್ ಮಾಡ್ದಂಗೆ ಫ್ಯಾಮಿಲಿ ಜೊತೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ರಿ. ಹಾಗೂ ಬಾಯ್ ಫ್ರೆಂಡ್ಸ್, ನಿಮ್ಮ ಆಶೀರ್ವಾದ ಎಂದು ನನ್ನ ಮೇಲೆ ಇರಲಿ.
ಎಲ್ಲರೂ ದೇವ್ರ ವಿಗ್ರಹ ಮಾಡ್ತಾರೆ.